ಎಂದು ಕರ್ನಾಟಕ ಕಾವಲು ಪಡೆ ವತಿಯಿಂದ ಶಾಲೆಯ ವಿದ್ಯಾರ್ಥಿಗಳ ಪೋಷಕರು ನೀಡಿದ ದೂರಿನ ಅನ್ವಯ ಮಾಡ್ರಹಳ್ಳಿಯ SNS ಶಾಲೆಗೆ ಭೇಟಿ ನೀಡಿದ DDPI Ramachandra Aras ಅವರು ಶಾಲೆಯ ಆಡಳಿತ ಮಂಡಳಿಯವರಿಗೆ ಹಾಗೂ ಮುಖ್ಯೋಪಾಧ್ಯಾಯರಿಗೆ ಯಾವುದೇ ಕಾರಣಕ್ಕೂ ಶಾಲೆಯನ್ನು ಮುಚ್ಚುವ ಹಾಗಿಲ್ಲ, ಶಾಲೆಯ ಆಡಳಿತ ಮಂಡಳಿಯವರು ಕಾನೂನಾತ್ಮಕವಾಗಿ ನಡೆಯದಿದ್ದಲ್ಲಿ ಸೂಕ್ತ ಕ್ರಮ ವಹಿಸುವುದಾಗಿ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ TR ಸ್ವಾಮಿಯವರು, ಕಾವಲು ಪಡೆಯ ತಾಲೂಕಾಧ್ಯಕ್ಷರಾದ A Abdul ಮಾಲಿಕ್ರವರು, ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಅಬ್ದುಲ್ ರಶೀದ್, ನವೀನ್ ಮಾಡ್ರಳ್ಳಿ ಹಾಗೂ ಪೋಷಕರು, ಮಕ್ಕಳು ಹಾಜರಿದ್ದರು. ಇದು ಕರ್ನಾಟಕ ಕಾವಲು ಪಡೆಯ ಒತ್ತಾಯಕ್ಕೆ ಸಂದ ಜಯ. ಜೈ ಕರ್ನಾಟಕ ಮಾತೆ, ಜೈ ಭುವನೇಶ್ವರಿ.
ಏನಪ್ಪ ಇವತ್ತು ಮೀಟಿಂಗ್ ಇದೆ ಅಂತ ಹೇಳಿದ್ರ? ನಿಮ್ಮ ಮ್ಯಾನೇಜ್ಮೆಂಟ್ ಅವ್ರು ಹೇಳಿದ್ರಾ?
ಹೇಳಿದ್ದೀವಿ ಸರ್.
ಮತ್ತೆ ಯಾರು ಬಂದಿಲ್ಲ?
ಇಲ್ಲ ಸರ್.
ಬರೆಯಪ್ಪ. ಈ ದಿನ ಸಾರ್ವಜನಿಕರು
ಸರ್, ಇದು ಮಕ್ಕಳ ಹಕ್ಕುಗಳ ಆಯೋಗ.
ಮಕ್ಕಳ
ಮಕ್ಕಳ ಆಯೋಗದ
ಆಯೋಗದ.
ನಿಯಮಗಳು ಸಹ ಮಕ್ಕಳ ಪರವಾಗಿರುತ್ತದೆ ಎನ್ನುವ ಮಾಹಿತಿಯನ್ನ ಈ ಸಂದರ್ಭದಲ್ಲಿ ಸಭೆಯಲ್ಲಿ ಅವರಿಗೆ ತಿಳಿಸಲಾಯಿತು. ಗೊತ್ತಾಯ್ತೇನಪ್ಪ ನಿಮಗೆ?
ಸರಿ ಸರ್.
ನಿಮ್ಗೆ ಯಾರ ಆಡಳಿತ ಮಂಡಳಿ ಕೇಳಿದ್ರೆ ಹೇಳ್ಬೇಕು. ಒಂದು ವರ್ಷ ಮುಂಚಿತವಾಗಿ ನಮಗೆ ಪ್ರಪೋಸಲ್ ಬರಬೇಕು. ಎರಡನೇದು RTE act ನಿಮಗೆ ಅಟ್ರಾಕ್ಟ್ ಆಗ್ತದೆ. ಮೂರನೇದು ಮಕ್ಕಳ ರಕ್ಷಣಾ ಘಟಕ ಏನಿದೆ ಇದು ಅಟ್ರಾಕ್ಟ್ ಆಗ್ತದೆ. ಮತ್ತು ಇವೆಲ್ಲ ಮಾಡಿ ನೀವೇನೋ ಮುಚ್ತೀನಿ ಅಂತಂದ್ರೆ ಕ್ರಿಮಿನಲ್ ಕೇಸ್ ಹಾಕಕ್ಕೆ ನಮ್ಗೆ ಅವಕಾಶ ಇದೆ, ನಾನು ಕೇಸ್ ಫೈಲ್ ಮಾಡಿಸ್ಬಿಡ್ತೀನಿ.
ಸರಿ ಸರ್.
ಗೊತ್ತಾಯ್ತಲ್ಲ? ಆಮೇಲೆ ಹೇಳಿ, ಇವತ್ತು BO, ಸಾರ್ವಜನಿಕರು ಮತ್ತು DDP ಅವರು ಈ ಸಂಬಂಧ ಸಭೆ ಕರೆದ್ರು ಸಹ, ಸಭೆ ಕರೆದಿದ್ದು ಆಡಳಿತ ಮಂಡಳಿ ನೀವು ಹೇಳಿದ್ದೀರಾ?
ಹೇಳಿದೆ ಸರ್, ಬನ್ನಿ ಅಂತ ಇದು ಮಾಡಿದೆ ಸರ್.
ಅದಲ್ಲ, ನೀವು ಹೇಳಿದರೆ ಯಾರು ಹೇಳಿದ್ದೀರಿ?
ನಾನು ಫೋನ್ ಮಾಡಿದ್ದೆ ಸರ್.
ನಿಮಿಷ ಹೇಳಿಯಪ್ಪ, ನೀವು ಕರೆಕ್ಟ್
ನಾನು ಹೇಳಿದ್ದೀನಿ ಸರ್. ಸರ್ ಹೇಳಿದ್ರೆ ನಾನು ಹೇಳಿದ್ದೀನಿ.
ನೀವು ಮಾತಾಡಿದ್ದೀರ ಅವ್ರ ಜೊತೆ?
ಫೋನ್ ಮಾಡಿದ್ದೆ ಸರ್ ಮೇಡಮ್ ಅವರು.
ಆಯ್ತು, ಮಾತಾಡಿಯಪ್ಪ. ಆಡಳಿತ ಮಂಡಳಿಯ ಸದಸ್ಯರಿಗೆ
ಸರ್, ಒಂದು 3 ದಿನದ ಹಿಂದೆ ಈ ಒಂದು SNS ಶಾಲೆಯ ಒಂದು ಆಂಗ್ಲ ಮಾಧ್ಯಮ ಶಾಲೆಯ ಒಂದು ಮುಚ್ಚಬೇಕು ಅಂತ ಹೇಳ್ತಾ ಇದ್ರು. ಹಾಗಾಗಿ ತಾವು ಒಂದು BO ಹತ್ರ, ಕಾವಲು ಪಡೆಯ ವತಿಯಿಂದ BO ಹತ್ರ ಮಾತಾಡಿ ಕುರಿತು ಚರ್ಚೆ ಮಾಡಿ ಮತ್ತೆ ಇದನ್ನ ಫ್ಲೆಕ್ಸ್ ಹಾಕಿದಿರಿ, ಇದ್ರ ಬಗ್ಗೆ ಹೇಳಿ ಸರ್.
ಆತ್ಮೀಯ ಕನ್ನಡದ ಮನಸ್ಸುಗಳೇ, ಏನು ನಮ್ಮ ಗುಂಡ್ಲುಪೇಟೆ ತಾಲೂಕಿನ ಮಾಡ್ರಹಳ್ಳಿಗೆ ಹೊಂದಿಕೊಂಡಂತಹ SNS ಆಂಗ್ಲ ಮಾಧ್ಯಮ ಶಾಲೆ ನಿಲ್ಲಿಸಲಾಗುತ್ತದೆ ಅಂತ ಹೇಳಿದರು. ಇಲ್ಲಿರ್ತಕ್ಕಂಥ ಮಕ್ಕಳ ಪೋಷಕರು ಬಂದು ನಮ್ಮ ಕಾವಲು ಪಡೆಗೆ ದೂರು ಕೊಟ್ಟಾಗ ತಕ್ಷಣ ಮಾನ್ಯ BO ಸಾಹೇಬರು ತಾವು ನಾವು ಚರ್ಚಿಸಿ ಇದು ಕೂಡಲೇ ಸಮಸ್ಯೆ ಬಗೆಹರಿಸಿಕೊಡ್ತೀವಿ ಅಂತ ಅವರು ಭರವಸೆ ಕೊಟ್ಟಿದ್ದರು. ಅದೇ ನಿಟ್ಟಿನಲ್ಲಿ ನಿನ್ನೆ ದಿನಾಂಕ 7/5/2025 ಬುಧವಾರದಂದು DDPI ಸಾಹೇಬರು ಬಂದು ಶಾಲೆಯ ಆಡಳಿತ ಮಂಡಳಿಗೆ ಖಡಕ್ಕಾಗಿ ಸೂಚನೆ ಕೊಟ್ಟ ಪರಿಣಾಮ ಇವತ್ತು ನೋಡಿ ನೋಡ್ಬೋದು, ಅಡ್ಮಿಷನ್ ಪ್ರಾರಂಭವಾಗಿದೆ ಅಂತ ಅವರು ನಾಮಫಲಕಗಳು ಕೂಡ ಹಾಕಿದ್ದಾರೆ, ಫ್ಲೆಕ್ಸ್ ಹಾಕಿದ್ದಾರೆ. ಇದು ಕಾವಲು ಪಡೆಯ ಒತ್ತಾಯಕ್ಕೆ ಸಂದ ಜಯ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತೇನೆ. ಮಕ್ಕಳ ಪೋಷಕರು ಬಂದು ಇಲ್ಲಿ ಅಡ್ಮಿಷನ್ ಮಾಡಿ ಅವರಿಗೆ ಉತ್ತಮವಾದ ವಿದ್ಯಾಭ್ಯಾಸಕ್ಕೆ ಒತ್ತು ಕೊಡಬೇಕಂತ ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ಕೊತೇನೆ. ಜೊತೆಗೆ ಸರ್ಕಾರಿ ಕನ್ನಡ ಶಾಲೆಗಳಿಗೆ ಅತಿ ಹೆಚ್ಚು ಒತ್ತು ಕೊಡಬೇಕು ಅನ್ನೋದು ನಾನು ಒಂದು ಮನವಿ ಮಾಡ್ಕೊಳ್ತಾ ಇದ್ದೇನೆ. ಯಾಕಂದರೆ ನಮ್ಮ ಜಿಲ್ಲೆಯಲ್ಲಿ ಸುಮಾರು ಕನ್ನಡ ಶಾಲೆಗಳು ಮುಚ್ತಾ ಇರ್ತಕ್ಕಂಥದ್ದು ಒಂದು ದುರಂತ ಆಗಿದೆ. ಯಾಕಂದರೆ ಕನ್ನಡ ಶಾಲೆಗಳಲ್ಲಿ, ಕನ್ನಡ ಸರ್ಕಾರಿ ಶಾಲೆಗಳಲ್ಲಿ ಉನ್ನತವಾದ ಒಂದು ಶಿಕ್ಷಣ ಕೊಡ್ತಾ ಇದ್ದಾರೆ. ಅತಿ ಹೆಚ್ಚು ನಾವು ಸರ್ಕಾರಿ ಕನ್ನಡ ಶಾಲೆಗೆ ಒತ್ತು ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಎಲ್ಲರಲ್ಲೂ ಮನವಿ ಮಾಡ್ಕೊತೇನೆ. ಜೈ ಕನ್ನಡ, ಜೈ ಹಿಂದ್.
ಓಕೆ ಸರ್, ಧನ್ಯವಾದಗಳು.